ನಾಯಕರಾದ ಹನುಮಂತ್ ಕೊಂಗಾಲಿ ಅವರೇ, ಧನ್ಯಕುಮಾರ್ ಅವರೇ, ಈರಯ್ಯ ಕೋತ್ ಅವರೇ, ಡೋನಿ ಅವರೇ, ಇಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಮಾಧ್ಯಮದ ಸ್ನೇಹಿತರೆ, ನಾಳೆಯಿಂದ ಕರ್ನಾಟಕ ಸರ್ಕಾರ ಆರ್ಥಿಕ ಸಾಮಾಜಿಕ ಸಮೀಕ್ಷೆ ಹೆಸರಿನಲ್ಲಿ ಏನು ಜಾತಿಯ ಸಮೀಕ್ಷೆಯನ್ನು ಮಾಡ್ತಾ ಇದೆ, ಆ ಹಿನ್ನೆಲೆಯಲ್ಲಿ ಇವತ್ತು ನಾವು ಪತ್ರಿಕಾಗೋಷ್ಠಿಗೆ ತಮ್ಮನ್ನು ಆಹ್ವಾನ ಮಾಡಿದ್ದೀವಿ. ಕರ್ನಾಟಕ ಸರ್ಕಾರ ಸಾಮಾಜಿಕ ಮತ್ತು ಆರ್ಥಿಕ ಸಮೀಕ್ಷೆ ಹೆಸರಿನಲ್ಲಿ ಹಿಂದೂ ಸಮಾಜವನ್ನು ಒಡೆದು ಹಾಕ್ತಕ್ಕಂಥ ಒಂದು ವ್ಯವಸ್ಥಿತ ಷಡ್ಯಂತ್ರವನ್ನು ಅವ್ರು ಮಾಡ್ತಾ ಇದ್ದಾರೆ ಅಂಥೇಳಿ ನಾನು ಒಂದು ಗಂಭೀರವಾದ ಆರೋಪವನ್ನು ಕರ್ನಾಟಕ ಸರ್ಕಾರದ ಮೇಲೆ ನಾನು ಮಾಡ್ತಾ ಇದ್ದೀನಿ. ಅದಕ್ಕೆ ಹಲವಾರು ಕಾರಣಗಳದಾವೆ. ಮೊದಲನೇದಾಗಿ ನಾನು ಹೇಳಬೇಕಂತಂದ್ರೆ, ಒಟ್ಟು ನಮ್ಮ ದೇಶದಲ್ಲಿ ಏಳು ಧರ್ಮಗಳನ್ನು ಸಾಂವಿಧಾನಿಕವಾಗಿ ಸಂವಿಧಾನದ ಅಡಿಯಲ್ಲಿ ಗುರುತಿಸತಕ್ಕಂಥ ಏಳು ಧರ್ಮಗಳದಾವೆ. ಒಂದು ಹಿಂದೂ, ಇಸ್ಲಾಂ, ಕ್ರೈಸ್ತ, ಜೈನ, ಪಾರ್ಸಿ, ಸಿಖ, ಈ ರೀತಿ ಏಳು ಧರ್ಮಗಳನ್ನು ಅವ್ರು ಗುರುತ ಮಾಡಿದ್ದಾರೆ. ಆದ್ರೆ ಆ ಏಳು ಧರ್ಮಗಳನ್ನು ಹೊರತುಪಡಿಸಿ ಇತರೆ ಅಂತಕ್ಕಂಥ ಒಂದು ಕಾಲಮನ್ನು ಅವರು ಸೃಷ್ಟಿ ಮಾಡಿದ್ದಾರೆ. ಅದಲ್ಲದೆ ಹೊಸ ನಾಲ್ಕು ಕಾಲಮ್ಗಳನ್ನು ಸೃಷ್ಟಿ ಮಾಡಿ ಒಟ್ಟು ಹನ್ನೊಂದು ಕಾಲಮ್ಗಳಲ್ಲಿ, ಧರ್ಮದ ಕಾಲಮ್ಗಳಲ್ಲಿ ಹನ್ನೊಂದು ಕಾಲಮ್ಗಳನ್ನು ಅವರು ಇಟ್ಟಿರುವಂಥದ್ದು ಈ ಜನರನ್ನು ದಿಶಾಬಲ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಅವ್ರು ಮಾಡಿದ್ದಾರೆ. ನಾನು ತಮಗೆ ಹೇಳಲಿಕ್ಕೆ ಬಯಸ್ತೇನೆ, ಈ ರಾಜ್ಯದ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಸಮಾಜವಾದಿ ಹಿನ್ನೆಲೆಯಿಂದ ಬಂದಂತ ಬಂದಿರುವಂಥವ್ರು, ಸಮಾಜವಾದಿ ಹಿನ್ನೆಲೆಯಿಂದ ಬಂದಿರತಕ್ಕಂಥ ಮುಖ್ಯಮಂತ್ರಿ. ಇವತ್ತವರು ಹೊಸ ಜಾತಿಗಳ ಸೃಷ್ಟಿ ಮಾಡ್ತಕ್ಕಂಥ ಹೊಸ ಜಾತಿಗಳ ಪ್ರವರ್ತಕರಾಗಿ ಅವ್ರು ಬದಲಾಗಿದ್ದಾರೆ ಅಂತ ನನಗನ್ನಿಸ್ತದ. ನಾನು ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತಂದ್ರೆ, ಯಾವ ಕ್ರಿಶ್ಚಿಯನ್ ಸಮುದಾಯಕ್ಕೆ ಸೇರಬೇಕು ಅನ್ನುವಂಥ ಕಾರಣದಿಂದ Kuruba Christian, Vokkaliga Christian, Lingayat Christian, Valmiki Christian, ಈ ರೀತಿ ಹಲವಾರು ಈಗಿರ್ತಕ್ಕಂಥ ಜಾತಿಗಳ ಮುಂದೆ ಕ್ರಿಶ್ಚಿಯನ್ ಸೇರಿಸೋದ್ರ ಮುಖಾಂತರ ಸುಮಾರು ನಲವತ್ತೇಳು ಈ ರೀತಿಯಾದಂಥ ಜಾತಿಗಳನ್ನು ಅವರು ಸೃಷ್ಟಿ ಮಾಡಿದ್ದಾರೆ.
ಈ ಹಿಂದೆ ಇರ್ತಕ್ಕಂಥ ಜಾತಿಗಳ ಸಂಖ್ಯೆ ಒಟ್ಟು ಕರ್ನಾಟಕದಲ್ಲಿ ಹದಿಮೂರು ನೂರ ಐವತ್ತು ಜಾತಿ ಮತ್ತು ಉಪಜಾತಿಗಳಿದ್ದು, ಈಗ ಅವರು ಹದಿನೈದು ನೂರ ಅರವತ್ತೊಂದು ಜಾತಿ ಉಪಜಾತಿಗಳನ್ನು ತೋರಿಸುವ ಮೂಲಕ ಸುಮಾರು ಎರಡು ನೂರ ಹತ್ತು ಹೊಸ ಜಾತಿಗಳನ್ನು ಇವತ್ತು ಅವರು ಸೃಷ್ಟಿ ಮಾಡಿದ್ದಾರೆ. ಅವ್ರು ಇಡೀ ಲಿಸ್ಟ್ನೊಳಗೆ ಅವರೇನು ಗೆಜೆಟ್ನಲ್ಲಿ ಪ್ರಕಟ ಮಾಡಿದ್ದಾರೆ, ಆ ಪ್ರಕಟ ಮಾಡಿದಂಥ ಲಿಸ್ಟ್ನಲ್ಲಿ ಸುಮಾರು ಎರಡು ನೂರ ಹತ್ತು ಹೊಸ ಜಾತಿಗಳನ್ನು ಸೃಷ್ಟಿ ಮಾಡಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಕ್ರಿಶ್ಚಿಯನ್ ಸಮುದಾಯಕ್ಕೆ ಸೇರಬೇಕಂತೇಳಿ ನಲವತ್ತೇಳು ಜಾತಿಗಳನ್ನು ಅವರು ಸೃಷ್ಟಿ ಮಾಡಿದ್ದಾರೆ. ನಾನು ಕೇಳಲಿಕ್ಕೆ ಬಯಸ್ತೇನೆ ಮಾನ್ಯ ಮುಖ್ಯಮಂತ್ರಿಗಳನ್ನು, ಯಾರು ಹೊಸ ಧರ್ಮಕ್ಕೆ ಮತಾಂತರ ಆಗ್ತಾರೆ, ಕ್ರಿಶ್ಚಿಯನ್ ಧರ್ಮಕ್ಕೆ ಒಂದು ವೇಳೆ ಅವ್ರ ಮತಾಂತರ ಆದ್ರೆ ಅವ್ರು ಹಿಂದಿನ ಧರ್ಮ ಹೇಳುವಂಥ ಅವಶ್ಯಕತೆ ಏನಿಲ್ಲ, ಹಿಂದಿನ ಜಾತಿ ಹೇಳುವಂಥ ಅವಶ್ಯಕತೆ ಏನಿಲ್ಲ. ನಾವು ಯಾವಾಗ ಇನ್ನೊಂದು ಧರ್ಮಕ್ಕೆ ಹೋಗ್ತೀವಿ ಆ ಧರ್ಮದೇ ಹೇಳ್ಬೇಕಾಗ್ತದೆ, ಎರಡು ಧರ್ಮ ಇಟ್ಕೊಂಡು ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಈ ವಿಷಯವನ್ನು ಅವರು ಸ್ಪಷ್ಟಪಡಿಸಬೇಕು. ಇವತ್ತಿನ ಕೆಲವು ಪತ್ರಿಕೆಗಳಲ್ಲಿ ಅದನ್ನು ಹಿಂದೆ ತಕ್ಕೊಂಡಾರ ಅಂತ ಬಂದದ, ಕೆಲವು ಪತ್ರಿಕೆಗಳಲ್ಲಿ ಹಿಂದೆ ತಕ್ಕೋತಾರಂತ ಬಂದದ, ಕೆಲವು ಪತ್ರಿಕೆಗಳಲ್ಲಿ ಹಿಂದೆ ತೆಗೆಯುವುದಿಲ್ಲ, ನಾವು ಹಂಗೆ ಮುಂದುವರಿತು ಅಂತ ಬಂದದ. ಹೀಗಾಗಿ ರಾಜ್ಯದ ಜನ ಒಟ್ಟು ಗೊಂದಲದೊಳಗದಾರ. ನಾವು ಏನು ಮಾಡ್ಬೇಕಂತೇಳಿ ಇಡೀ ರಾಜ್ಯದ ಜನ ಗೊಂದಲದೊಳಗದಾರ. ನನಗನ್ನಿಸ್ತದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕುರ್ಚಿ ಅಳಗಾಡ್ತಾ ಇದೆ. ಆ ಕುರ್ಚಿ ಅಳಗಾಡಬಾರ್ದು ಅಂತಂದ್ರೆ ಈ ರೀತಿ ಈ ಗಿಮಿಕ್ಗಳನ್ನು ಮಾಡೋದ್ರ ಮುಖಾಂತರ ಹೊಸ ಸಾಮಾಜಿಕ ಆರ್ಥಿಕ ಸಮೀಕ್ಷೆ ಹೆಸರಿನಲ್ಲಿ ಜಾತಿಯ ಸಮೀಕ್ಷೆಯನ್ನು ಏನು ಮಾಡ್ಲಿಕ್ಕೆ ಹೊಂಟಿದಾರ, ಈ ಗದ್ದಲದೊಳಗೆ ಜನ ಚರ್ಚೆಗೆ ಬೀಳ್ಬೇಕು. ಅವ್ರ ಕುರ್ಚಿ ಸಮೀಪ ಯಾರೂ ಬರಬಾರ್ದು. ಅಥವಾ ಬೆಂಗಳೂರು ಇವತ್ತು ಕೆಟ್ಟ ಕೆರೆ ಹಿಡಿದು ಹೋಗ್ಯದ, ರಸ್ತೆಗಳೆಲ್ಲ ಕೆಟ್ಟ ಹೋಗಿದಾವೆ. ಈ ಕಡೆ ನಮ್ಮ ಉತ್ತರ ಕರ್ನಾಟಕ ಇರ್ಬೋದು, ಅನೇಕ ಭಾಗಗಳಲ್ಲಿ ಪ್ರವಾಹದಿಂದಾಗಿ ಅತಿವೃಷ್ಟಿಯಿಂದಾಗಿ ಜನ ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಳೆಯನ್ನು ಕಳ್ಕೊಂಡು ರೈತರು ಹಾನಿಗೀಡಾಗಿದ್ದಾರೆ, ಜನ ಜಾನುವಾರುಗಳ ಸಾವಿಗೀಡಾಗಿದ್ದಾರೆ, ಮನೆಗಳನ್ನು ಕಳ್ಕೊಂಡಿದ್ದಾರೆ, ಅವ್ರಿಗೆ ಪರಿಹಾರ ಕೊಡೋಕ್ಕಾಗ್ತಾ ಇಲ್ಲ. ಹೀಗಾಗಿ ಅವ್ರದೇ ಸ ಅನೇಕ ಮಂತ್ರಿಗಳು, ಎಮ್ ಎಲ್ ಎಗಳು ಡೆವಲಪ್ಮೆಂಟ್ ಕೆಲಸದಲ್ಲಿ ತೊಂದರೆ ಆಗ್ಯದ. ಹೀಗಾಗಿ ಡೆವಲಪ್ಮೆಂಟ್ ಕೆಲಸಗಳಲ್ಲಿ ತೊಂದರೆಯಾಗಿ ಅವರು ಕೂಡ ಪ್ರತಿಭಟನೆ ಮಾಡಬಾರ್ದು, ಜನ ಕೂಡ ಪ್ರತಿಭಟನೆ ಮಾಡಬಾರ್ದು, ಅವ್ರ ಕುರ್ಚಿಗೆ ಯಾವುದೇ ಸಂಸ್ಕಾರ ಬರಬಾರ್ದು ಮತ್ತು ಹೈಕಮಾಂಡ್ ಮನಸ್ಸು ಒಲಿಸ್ಬೇಕಂತೇಳಿ ಈ ರೀತಿಯಾದಂಥ ಒಂದು ಗಿಮಿಕ್ಕನ್ನು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಅವರು ಪ್ರಾರಂಭ ಮಾಡಿದ್ದಾರೆ ಅಂತ ನನಗನ್ನಿಸ್ತದೆ. ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ, ಕೇಂದ್ರ ಸರ್ಕಾರ ಜಾತಿಯ ಜನಗಣತಿಯನ್ನು ಮಾಡ್ತೀವಿ ಅಂತ ಅತ್ಯಂತ ಸ್ಪಷ್ಟವಾಗಿ ಹೇಳಿದ್ದಾರೆ ಮತ್ತು ಅದು ಅವ್ರ ಹಕ್ಕು ಕೂಡ. ಕಾನೂನುಬದ್ಧವಾಗಿ ಕೇಂದ್ರ ಸರ್ಕಾರಕ್ಕೆ ಜಾತಿಯ ಗಣತಿಯನ್ನು ಮಾಡಲಿಕ್ಕೆ ಅವಕಾಶ ಇದೆ, ರಾಜ್ಯ ಸರ್ಕಾರಕ್ಕಿಲ್ಲ. ಮತ್ತು ಕೇಂದ್ರ ಸರ್ಕಾರ ಕೂಡ ಎರಡು ವರ್ಷಗಳ ಕಾಲ ಜಾತಿ ಗಣತಿಯನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಒಂದು ವಾರ ಎರಡು ವಾರ ಅಲ್ಲ.
ಕೇಂದ್ರ ಸರ್ಕಾರ ಅವ್ರ ಕಡೆ ಇಷ್ಟೊಂದು ಮ್ಯಾನ್ ಪವರ್ ಇದ್ರೂ ಅವ್ರು ಎರಡು ವರ್ಷ ತಗೋಬೇಕಾದ್ರೆ ನೀವು ಕೇವಲ ಎರಡು ವಾರಗಳಲ್ಲಿ ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳಿದ್ರಿ. ಹೀಗಾಗಿ ರಾಜ್ಯದ ಜನ ಗೊಂದಲಕ್ಕೊಳಗಾಗಿದ್ದಾರೆ, ಅನೇಕ ವಿರೋಧ ಆಗಿದಾವ. ಸನ್ಮಾನ್ಯ ರಾಜ್ಯಪಾಲರು, ಗೌರವಾನ್ವಿತ ರಾಜ್ಯಪಾಲರು ಕೂಡ ತಮ್ಮ ಪತ್ರ ಬರ್ದಾರೆ, ನೀವು ಅದನ್ನು ತಡಿ ಹಿಡ್ರಿ, ಈಗ ಸದ್ಯ ಮಾಡಬೇಡ್ರಿ ಅಂತೇಳಿ. ಯಾರೇ ಜನರ ಆಗ್ರಹದ ಮೇರೆಗೆ. ಇನ್ನೊಂದು ಕಡೆ ಅನೇಕ ವೀರಶೈವ ಮಠಾಧೀಶರಿರ್ಬೋದು, ಒಕ್ಕಲಿಗ ಮಠಾಧೀಶರಿರ್ಬೋದು, ಹಿಂದುಳಿದ ವರ್ಗದ ಮಠಾಧೀಶರಿರ್ಬೋದು, ಅವರು ಕೂಡ ಆಗ್ರಹ ಮಾಡಿದ್ದಾರೆ ಈ ಜಾತಿ ಗಣತಿಯನ್ನು ಈಗ ಸದ್ಯಕ್ಕೆ ಮಾಡೋದು ಬೇಡ, ತಡಿ ಹಿಡೀರಿ ಅಂತೇಳಿ. ಮತ್ತು ಇಷ್ಟು ಕಡಿಮೆ ಸಮಯದಲ್ಲಿ ಇದನ್ನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ಮತ್ತು ನಿಮ್ಮ ಸಚಿವ ಸಂಪುಟದ ಅನೇಕ ಸಹೋದ್ಯೋಗಿಗಳು, ಉದಾಹರಣೆ ಹೇಳ್ಬೇಕಂದ್ರೆ ದಿನೇಶ್ ಗುಂಡೂರಾವ್ ಅವರು ಬ್ರಾಹ್ಮಣ ಅನ್ನುವ ಪದದ ಮುಂದೆ ಕ್ರಿಶ್ಚಿಯನ್ ಸೇರಿಸಿದ್ರಿ ನೀವು. ಅವು ಬ್ರಾಹ್ಮಣ ಇದ್ರೆ ಹಿಂದೂನೇ ಇರ್ತಾನೆ, ಕ್ರಿಶ್ಚಿಯನ್ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಅವರು ಕೂಡ ಪತ್ರ ಬರ್ತಾರೆ ಹಿಂದುಳಿದ ಆಯೋಗಕ್ಕೆ. ಮತ್ತು ಮುಜಾವರ್ ಮುಸ್ಲಿಂ ಅಂತಕ್ಕಂಥ ಪದ ಸೇರಿಸಿದ್ದಾರೆ ಎಲ್ಲಿ? ಬ್ರಾಹ್ಮಣ ಸಮುದಾಯದೊಳಗೆ. ಜೈನ ಸಮುದಾಯದಲ್ಲಿಯೂ ಕೂಡ ಜೈನ ಪಂಚಮಸಾಲಿ, ಜೈನ ಪಂಚಮ, ಈ ರೀತಿ ಅಲ್ಲಿಯೂ ಕೂಡ ಜೈನ ಪ ಸಮುದಾಯದಲ್ಲಿ ಕೂಡ ಧರ್ಮದಲ್ಲಿ ಕೂಡ ಅನೇಕ ಈ ರೀತಿ ಉಪ ಪಂಗಡಗಳನ್ನು ಸೇರಿಸುವಂಥ ಪ್ರಯತ್ನ ಮಾಡಿದ್ದಾರೆ. ಹೀಗಾಗಿ ಅನೇಕ ಸಚಿವರು ಇವತ್ತು ನೇರವಾಗಿ ನಿಮ್ಗೆ ಹೇಳ್ತಾ ಇದ್ದಾರೆ ಇದನ್ನು ಮಾಡಬೇಡ್ರಿ ಅಂತೇಳಿ. ಇತ್ತೀಚೆಗೆ ಕ್ಯಾಬಿನೆಟ್ನಲ್ಲೂ ಕೂಡ ನಿಮ್ಮದೇ ಮಂತ್ರಿಗಳು ಟೇಬಲ್ ಕುಟ್ಟಿ ಮಾತನಾಡಿದ್ರು ಅನ್ನುವಂಥದ್ದು ಹೊರಗಡೆ ಚರ್ಚೆ ಆಗ್ತಾ ಇದೆ. ನಿನ್ನೆ ನಿಮ್ಮದೇ ಉಪಮುಖ್ಯಮಂತ್ರಿ ದೆಹಲಿಗೆ ಹೋಗಿದ್ದಾರೆ ಅನ್ನುವಂಥ ಸುದ್ದಿ ಬರ್ತಾ ಇದೆ. ಮತ್ತು ಹಿಂದೆ ನಾವು ಈ ಧರ್ಮಕ್ಕೆ ಕೈ ಹಚ್ಚಿ ಅಧಿಕಾರ ಕಳ್ಕೊಂಡಿವಿ ಅಂತೇಳಿ ಡಿ ಕೆ ಶಿವಕುಮಾರ್ ಅವರು ಸಾರ್ವಜನಿಕವಾಗಿ ಹೇಳಿದ್ದಾರೆ. ನಿಮಗೆ ಯಾಕೆ ಇಷ್ಟ ಹಠ ಅಂತ ಮುಖ್ಯಮಂತ್ರಿಗಳೇ, ನಿಮಗೆ ಯಾಕೆ ಇಷ್ಟ ಹಠ? ಯಾಕೆ ಇದನ್ನ ಜನರಲ್ಲಿ ಗೊಂದಲ ಉಂಟು ಮಾಡ್ತಾ ಇದ್ದೀರಿ? ದಯವಿಟ್ಟು ನಾಳೆಯಿಂದ ಪ್ರಾರಂಭವಾಗುವಂಥ ಆರ್ಥಿಕ ಸಾಮಾಜಿಕ ಸಮೀಕ್ಷೆ ಹೆಸರಿನಲ್ಲಿರ್ತಕ್ಕಂಥ ಜಾತಿ ಗಣತಿಯನ್ನ ದಯವಿಟ್ಟು ತಡೆ ಹಿಡಿಬೇಕು. ಎಲ್ಲಿವರೆಗೂ ಕೇಂದ್ರ ಸರ್ಕಾರ ಜಾತಿ ಗಣತಿಯನ್ನ ಮಾಡ್ತದ, ಅದು ನಿಮ್ಗೆ ತೃಪ್ತಿ ಇರಲಿಲ್ಲ ಅಂದ್ರೆ ಜನರನ್ನ ಸಜ್ಜುಗೊಳಿಸ್ರಿ, ನಾವು ಯಾವ ರೀತಿ ಮಾಡ್ತೀವಿ, ಎಷ್ಟೆಷ್ಟು ಪ್ರಶ್ನೆ ಕೇಳ್ತೀವಿ ಅಂತೇಳಿ. ನಾನು ನೋಡಿದೆ ಸುಮಾರು ನೂರು ನೂರ ನಲವತ್ತೈದು ಪುಟಗಳ ಮಾಹಿತಿಯನ್ನು ನಮ್ಗೆ ಬಂದದಾವ ಆನ್ಲೈನ್ದೊಳಗೆ. ಆರು ನೂರಾರು ಪ್ರಶ್ನೆಗಳದಾವ ಅದರೊಳಗೆ. ಜನ ಪ್ರಿಪೇರ್ ಆಗ್ಬೇಕಲ್ಲ, ಜನ ಪ್ರಿಪೇರ್ ಆಗಿಲ್ಲ. ಹೀಗಾಗಿ ನೀವು ಆ ಜಾತಿಯ ಗಣತಿಯನ್ನು ತಡೆ ಹಿಡಿಬೇಕು ಅನ್ನುವಂಥ ಒತ್ತಾಯವನ್ನು ನಾನು ತಮ್ಮ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಾಡಲಿಕ್ಕೆ ಬಯಸ್ತೇನೆ. ನಾನು ಇನ್ನೊಂದನ್ನು ಹೇಳ್ತೇನೆ ಮಾನ್ಯ ಮುಖ್ಯಮಂತ್ರಿಗಳಿಗೆ, ತಾವು ಸಮಾಜವಾದಿ ಹಿನ್ನೆಲೆಯಿಂದ ಬಂದಂಥವರು. ಯಾವ ಸಮಾಜವಾದಿ ಪ್ರತಿಪಾದಕ ರಾಮ್ ಮನೋಹರ್ ಲೋಹಿಯಾ ಒಂದು ಮಾತನ್ನು ಹೇಳಿದಾರ. ಅವರು ಏನು ಹೇಳಿದಾರಂದ್ರೆ, Politics is part time religion. ಏನು? Politics is part time religion, but religion is long term politics ಅಂತಕ್ಕಂಥ ಮಾತನ್ನು ಅವ್ರು ಹೇಳಿದ್ದಾರೆ. ಯಾವ ವ್ಯಕ್ತಿ ರಾಜಕಾರಣವನ್ನು, ಧರ್ಮವನ್ನು ರಾಜಕಾರಣಕ್ಕೆ ಬಳಸ್ಕೋತಾರ, ತನ್ನ ರಕ್ಷಣೆಗೋಸ್ಕರ ಬಳಸ್ಕೊ ಬಳಸ್ಕೊಳ್ತಾರ ಅಂತಕ್ಕಂಥ ಒಂದು ಮಾತನ್ನು ಅವ್ರು ಏನು ಹೇಳಿದಾರ, ಬಹುಶಃ ಅದನ್ನು ನೀವು ತಿಳ್ಕೋಬೇಕು, ಯಾವ ಹಿನ್ನೆಲೆಯೊಳಗೆ ಹೇಳಿದಾರೆ ಅನ್ನುವಂಥ ಉದ್ದೇಶವನ್ನು ತಾವು ತಿಳ್ಕೊಂಡು ಮುಂದುವರಿಬೇಕಾದಂಥ ಅಗತ್ಯ ಇದೆ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ದಯವಿಟ್ಟು ನಾಳೆಯಿಂದ ನಡೀತಕ್ಕಂಥ ಜಾತಿಯ ಗಣತಿಯನ್ನು ನೀವು ಇವತ್ತೇ ತಡೆ ಹಿಡಿದು ರಾಜ್ಯದ ಜನ ಅತ್ಯಂತ ವ್ಯವಸ್ಥಿತವಾಗಿ ಆಗುವಂಥದ್ದಕ್ಕೆ ತಾವು ಅವಕಾಶ ಕೊಡಬೇಕು ಅನ್ನುವಂಥ ಆಗ್ರಹವನ್ನು ನಾನು ನಿಮ್ಮ ಮೂಲಕ ಮಾಡಲಿಕ್ಕೆ ಬಯಸ್ತೇನೆ.
ಸ್ವಪಕ್ಷದವರು ವಿರೋಧ ಮಾಡ್ತಾ ಇದ್ದಾರೆ.